ಹಾಯ್ ಹಲೋ ನಮಸ್ಕಾರ, Village Masala YouTube channel ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ಮಸ್ತಾಗಿ ಖಡಕ್ಕಾಗಿರುವ ಮಸಾಲ ದೋಸೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ, ಬರ್ರಿ ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ಇಲ್ಲೇ ನೋಡಿ ಫ್ರೆಂಡ್ಸ್, ನಾನು ಅರ್ಧ ಕಿಲೋ ರೇಷನ್ ಅಕ್ಕಿ ತೊಗೊಂಡೀನಿ. ಅದಕ್ಕೆ ಕಾಲು ಕೆ ಜಿ ಉದ್ದಿನಬೇಳೆ ಹಾಕೀನಿ. ಆಮೇಲೆ ಟಿಫನ್ ತಿನ್ನೋ ಸ್ಪೂನ್ಲೆ ಎರಡು ಸ್ಪೂನು ಮೆಂತ್ಯಕಾಳು ಹಾಕೀನಿ ಅದಕ್ಕೆ. ಇದನ್ನು ಏನಿಲ್ಲ, ದೋಸೆ ನಾವು ನಾಳೆ ಬೆಳಗ್ಗೆ ಮಾಡ್ತೀವಿ ಅಂದ್ರೆ ಇವತ್ತು ಬೆಳಗ್ಗೆ ನೆನೆಯಾಕೆ ಇಟ್ಕೋಬೇಕು, ರಾತ್ರಿ ರುಬ್ಬಿಡ್ಬೇಕು. ಈಗ ನೋಡಿರಿ, ನಾನು ರುಬ್ತಾ ಇದ್ದೀನಿ, ಬೆಳಗ್ಗೆ ನೆನೆಯಾಕಿಟ್ಟಿದ್ದೆ. ಈಗ ರುಬ್ಬನ್ರಿ. ರುಬ್ಬೋ ಮುಂದೆ ಏನಿಲ್ಲ, ಸ್ವಲ್ಪ ಅನ್ನ ಹಾಕ್ಬೇಕು ಇದಕ್ಕೆ. ಅನ್ನ ನೀವು ಅಷ್ಟು ಹಾಕಿದಾಗ ಒಂದೊಂದು ಸರಿ ಅನ್ನ ಹಾಕ್ಬೇಕಂತಿಲ್ಲ, ಲಾಸ್ಟಿಗೆ ಒಂದು ಸ್ವಲ್ಪ ಒಂದು ಒಂದು ಸ್ಪೂನ್ ಅನ್ನ ಹಾಕೊಳೋ ಸ್ಪೂನ್ ಇರ್ತೈತಲ್ಲ, ಅದರಲ್ಲೇ ಒಂದು ಸ್ಪೂನ್ ಅನ್ನ ಅಷ್ಟು ಹಾಕೊಂಬಿಟ್ರೆ ಸಾಕು. ಹಾಕೊಂಡು ರುಬ್ಬಿದ್ರೆ ದೋಸೆ ಚಲೋ ಬರ್ತೈತಿ. ಮತ್ತು ಏನಿಲ್ಲ, ನಾಳೆ ಬೆಳಗ್ಗೆ ಮಾಡ್ತೇನಲ್ಲ ದೋಸೆ, ಅದಕ್ಕಾಗಿ ಇವತ್ತು ರಾತ್ರಿ ಫುಲ್ ಎಲ್ಲ ರುಬ್ಕೊಂಡು ಇಡಾತೇನೆ ನಾನು. ನೋಡಿರಿ, ಈ ಥರ ಸಣ್ಣಗೆ ರುಬ್ಕೋಬೇಕು. ಅದನ್ನ ರುಬ್ಕೊಂಡು ಏನಿಲ್ಲ, ಎಲ್ಲನೂ ಒಂದು ಪಾತ್ರೆಗೆ ಈ ಥರ ಹಾಕ್ಕೋಬೇಕು. ನಾನು ಅಲ್ಲೇ ಶಾಂಪಲ್ ನಿಮ್ಗೆ ತೋರ್ಸೀನಿ, ಬಟ್ ನಾನು ಅರ್ಧ ಕೆ ಜಿದು ಪೂರ ತೊಗೊಂಡಿದ್ದೆ, ಯಾಕಂದ್ರೆ ನಮ್ಗೆ ಒಂದು ವಾರ ಬೇಕು ದೋಸೆ ಹಾಕೊಳಕ್ಕೆ ಅಂಥೇಳಿ ನಾನು ಮಾಡಿಟ್ಟಿದ್ದೆ ಅಲ್ಲೇ. ನೋಡಿರಿ, ಈ ಥರ ಎಲ್ಲನೂ ಒಂದು ಡಬ್ರಿಗೆ ಹಾಕ್ಕೊಂಡು ಕ್ಲೀನಾಗಿ ಹಾಕ್ಕೋಬೇಕು ಈ ಥರ. ನೋಡಿರಿ, ಭಾಳ ನುಣ್ಣಗೆ ರುಬ್ಕೋಬೇಕು. ಮತ್ತು ರುಬ್ಕೊಂಡಾದ್ಮೇಲೆ ಏನೆಲ್ಲ ಕೈಲೇ ಮಿಕ್ಸ್ ಮಾಡ್ಬೇಕು. ಹಿಂಗೆ ಕೈಲೇ ಮಿಕ್ಸ್ ಮಾಡಿದ್ರೆ ಅದು ಜಾಸ್ತಿ ರೇಜ್ ಆಕೈತಿ ಮತ್ತು ದೋಸೆ ಚೆನ್ನಾಗಿ ಬರ್ತಾವೆ. ಕೈ ಹಾಕಲಿಲ್ಲ ಅಂದ್ರೆ ಚೆನ್ನಾಗಿ ಬರೋಂಗಿಲ್ಲ. ಕೈ ಹಾಕೋದು ಭಾಳ ಇಂಪಾರ್ಟೆಂಟ್. ನೋಡಿರಿ, ಈ ಥರ ಹಾಕ್ಕೊಂಡು ಕ್ಲೀನಾಗಿ ಕೈ ಹಾಕಿ ಎಲ್ಲ ಇದು ಮಾಡಿ ಇಟ್ಬಿಡ್ಬೇಕು ಅದನ್ನ. ಅದನ್ನು ಏನಿಲ್ಲ, ಹೊರಗಡೆ ಇಡ್ರಿ. ಮತ್ತು ಉಪ್ಪು ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಉಪ್ಪು ಹಾಕಿದ್ರೆ ಹುಳಿ ಬರ್ತೈತಿ ಅದು. ಅದಕ್ಕಾಗಿ ಹಿಂಗೆ ಮಿಕ್ಸ್ ಮಾಡಿ ಸುಮ್ಮನೆ ಅದನ್ನ ಮುಚ್ಚಿ ಇಟ್ಬಿಡ್ರಿ. ನೋಡಿರಿ, ಈ ಥರ ಕ್ಲೀನಾಗಿ ಎಲ್ಲ ಫುಲ್ ಮಿಕ್ಸ್ ಮಾಡಿ ನೀಟಾಗಿ ಈ ಥರ ಆದಮೇಲೆ ಒಂದು ಏನರ ಮುಚ್ಚಿ ಹಿಂಗೆ ಇಟ್ಬಿಡ್ರಿ ಅದನ್ನ, ಬೆಳಗ್ಗೆ ನೋಡೋಣಂತ. ಈಗ ನೋಡಿರಿ ಹೆಂಗಾಗೈತಿ ನೋಡಿರಿ, ಹಿಟ್ಟು ಎಷ್ಟು ರೇಜ್ ಆಗೈತಿ ಅಂಥೇಳಿ. ಈಗ ಏನಿಲ್ಲ, ನೀವು ಒಂದು ಎಷ್ಟು ದೋಸೆ ಮಾಡ್ತೀರೋ ಅಷ್ಟು ಸಣ್ಣ ಪಾತ್ರೆಗೆ ಹಾಕೋಬೇಕು ಅದನ್ನ. ನೋಡಿರಿ, ಇಲ್ಲಿ ನಾ ಹಾಕೋತದನಲ್ಲ, ಹಾಕೊಂಡು ಸಣ್ಣ ಪಾತ್ರೆಗೆ ಇವತ್ತು ದೋಸೆ ಎಷ್ಟು ನಿಮ್ಮ ಮಂದಿಗೆ ಮಾಡ್ತೀರಿ ನೋಡ, ಈಗ ಹಾಕೊಂಡೆ ನೋಡ್ರಿ ನಾನು ಅಷ್ಟು ಹಾಕೊಂಡು ಅದಕ್ಕೆ ಉಪ್ಪು ಹಾಕೋರಿ. ಇನ್ನು ಮಿಕ್ಕಿದಕ್ಕೆಲ್ಲ ಉಪ್ಪು ಹಾಕ್ಬೇಡ್ರಿ, ಅದನ್ನು ತೆಗೆದು ಫ್ರಿಜ್ನಾಗ ಇಡ್ರಿ. ಫ್ರಿಜ್ನಾಗ ಇಟ್ಟರೆ ನಿಮ್ಗೆ ಮೂರಿಂದ ನಾಲ್ಕು ದಿನ ದೋಸೆ ಹಾಕ್ಕೊಂಡು ಆರಾಮಾಗಿ ತಿನ್ಬೋದು. ಮತ್ತು ನೀವು ಪ್ರತಿ ಸರಿನೂ ಅದನ್ನು ದೋಸೆದ ಹಿಟ್ಟು ಒಂದು ಬೇರೆ ಪ್ಲೇಟಿಗೆ ಹಾಕೊಂಡಾಗ ಅವಾಗ ಉಪ್ಪು ಹಾಕೋರಿ, ಅದಕ್ಕೆ ಉಪ್ಪು ಹಾಕಕ್ಕೆ ಹೋಗ್ಬೇಡ್ರಿ. ಬರೀ ದೋಸೆ ಮಾಡಕ್ಕೆ ಹೋಗೋಣ ಈಗ. ನೋಡಿರಿ, ನಾನು ಇಲ್ಲಿ ನಾನ್ ಸ್ಟಿಕ್ಕಿ ತೊಗೊಂಡೇನೆ. ತೊಗೊಂಡು ಒಲೆ ಮೇಲೆ ಇಟ್ಟು ಎಲ್ಲ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕ್ಲೀನಾಗಿ ಒರೆಸ್ಕೊಂಬಿಡಣ್ರಿ. ಒಂದು ಒಳ್ಳೆಯ ಬಟ್ಟೆ ತೊಗೊಂಡೆ, ಚೆನ್ನಾಗಿರೋ ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊಂಡು ಈಗ ದೋಸೆ ಹಾಕನ್ರಿ. ದೋಸೆ ಮಾತ್ರ ಭಾಳ ಚಲೋ ಬರ್ತೈತಿ, ಖಡಕ್ಕಾಗಿ ಮಸ್ತ್ ಬರ್ತೈತಿ ದೋಸೆ. ನೋಡಿರಿ, ನಿಮ್ಗೆ ಲಾಸ್ಟ್ ತೋರಿಸ್ತೀನಿ ಈಗ ದೋಸೆ ಹೆಂಗೆ ಹೆಂಗೆ ಬರ್ತೈತಿ ಅಂಥೇಳಿ. ಇಲ್ಲಿ ನನಗೆ ದೋಸೆ ಅಷ್ಟು ಹಾಕಕ್ಕೆ ಬರೋಲ್ಲ, ಆದ್ರೂ ಟ್ರೈ ಮಾಡಿ ಕಲ್ಕೊಂಡು ಸ್ವಲ್ಪ ಸ್ವಲ್ಪ ಅಂತ ಕಲ್ಕೊಂಡು ಹಾಕೇನಿ. ಬಟ್ ಚೆನ್ನಾಗಿ ಹಾಕಿದ್ರೆ ಭಾಳ ಚೆನ್ನಾಗಿ ಮಸ್ತ್ ಬರ್ತೈತಿ ದೋಸೆ. ನೋಡಿರಿ, ಆಲ್ಮೋಸ್ಟ್ ಹಾಕೀನಿ, ಹೆಂಗಾಗೈತಿ ಅಂಥೇಳಿ ಕರೆಕ್ಟ್ ಹಾಕೇನಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ನೋಡಿರಿ, ಮ್ಯಾಗ ಲೈಟಾಗಿ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಅದಕ್ಕೆ. ಈ ಥರ ಬ್ರಷ್ ಸಿಗ್ತೈತಿ ಎಣ್ಣೆ ಹಚ್ಚೋದು, ಅದರಲ್ಲಿಂದ ಎಣ್ಣೆ ಹಚ್ಕೊಂಡ್ರೆ ಎಣ್ಣೆನೂ ಭಾಳ ಕುಡಿಯಂಗಿಲ್ಲ. ಈಗ ನಾವು ಹಂಗೆ ಹಾಕಕ್ಕೆ ಹೋಗಿ ಡೈರೆಕ್ಟ್ ಹಾಕಕ್ಕೆ ಹೋದ್ರೆ ಭಾಳ ಬೀಳ್ತೈತಿ ಅದು. ಈ ಬ್ರಷ್ ಆದ್ರೆ ಎಷ್ಟು ಬೇಕಷ್ಟು ಹಚ್ಚು ಹಚ್ಕೋತೈತಿ ಅದು. ನೋಡಿರಿ, ಅದ್ರ ಮೇಲೆ ನಾನು ಸ್ವಲ್ಪ ಎಲ್ಲ ಖಾರದ ಪುಡಿ, ಸ್ವಲ್ಪ ಮಸಾಲೆ ಪೌಡ್ರ್ ಸ್ವಲ್ಪ ಹಾಕಾತೇನೆ ಲೈಟಾಗಿ. ನೀವು ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂದ್ರೆ ನಡಿತೈತಿ, ಏನು ತೊಂದರೆ ಇಲ್ಲ. ನಾನಿಲ್ಲೇ ಆಲೂಗಡ್ಡೆ ಪಲ್ಯ ಮಾಡಿದ್ದೆ ಅಲ್ಲ ಮಸಾಲೆ ದೋಸೆಗೆ, ಅದನ್ನು ಈ ದೋಸೆ ಮೇಲೆ ಹಾಕಿಲ್ಲ ನಾನು, ಸೈಡಿಗೆ ಇಟ್ಕೊಂಡೇನಿ. ನೋಡಿರಿ ದೋಸೆ ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ, ಮಸ್ತ್ ಬಂದಿತ್ತು ದೋಸೆ, ಕಲರ್ಫುಲ್ಲಾಗಿ ಖಡಕ್ಕಾಗಿ ಬಂದಿತ್ತು ದೋಸೆ. ಬರ್ರಿ ಇನ್ನೊಂದು ದೋಸೆ ಹಾಕೀನಿ ಈಗ. ನೋಡಿರಿ, ಇಷ್ಟ ಅದು ದೋಸೆ ಹಾಕೋದು ಬಂದಿಲ್ಲ, ಬಟ್ ಟ್ರೈ ಮಾಡೇನಿ. ನೀವು ಹಾಕಿದರೆ ಇನ್ನೂ ಚೆನ್ನಾಗಿ ಹಾಕ್ತೀರ ಅಂತೇಳಿ ಅಂದ್ಕೊಂಡೇನಿ ನಾನು. ನೋಡಿರಿ, ಇಷ್ಟ ದೋಸೆ ಹಾಕಿ ಸ್ವಲ್ಪ ಲೈಟಾಗಿ ಎಣ್ಣೆ ಹಚ್ಚಿ ಮಸಾಲ ಪೌಡ್ರ್ ಸ್ವಲ್ಪ ಹಾಕಿಬಿಟ್ರೆ ಏನು ತೊಂದರೆ ಇಲ್ಲ. ಮತ್ತು ಇನ್ನೊಂದು ಏನಂದ್ರೆ, ನಾನು ಆಲೂಗಡ್ಡೆ ಪಲ್ಯ ಮಾಡೋದು ನಿಮ್ಗೆ ಹೇಳಿ ರೆಸಿಪಿ ತೋರಿಸಿಲ್ಲ, ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ತೋರಿಸ್ತೇನಂತ. ನೋಡಿರಿ, ಈ ಥರ ಹಾಕೊಂಡು ಮಸಾಲ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಕೊಂಡು ಸ್ವಲ್ಪ ಖಾರ ಖಾರ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಅದ್ರೊಳಗೆ ಮಸಾಲ ಏನಂದ್ರೆ ಸ್ವಲ್ಪ ಖಾರದ ಪುಡಿ ಹಾಕೊಂಡೇನಿ ಸ್ವಲ್ಪ, ಮತ್ತು ಗರಂ ಮಸಾಲ ಮತ್ತು ಆ ಥರ ಇದ್ದಿದ್ದು ಎರಡು ಮಿಕ್ಸ್ ಮಾಡಿ ಹಾಕೊಂಡೆ ನಾನು. ನೋಡಿರಿ ದೋಸೆ ಹೆಂಗೆ ಬಂದೈತೆ ಅಂತ, ಮಸ್ತ್ ಸಖತ್ತಾಗಿ ಬಂದಿತ್ತೆ. ಬರ್ರಿ ಪಲ್ಯನ ತೋರಿಸ್ತೇನೆ. ನೋಡಿರಿ, ಇಲ್ಲೇ ಆಲೂಗಡ್ಡೆ ಪಲ್ಯ ಮಾಡಿದ್ದೆ ನಾನು, ಭಾಳ ಚೆನ್ನಾಗಿ ಬಂದಿತ್ತು ಆಲೂಗಡ್ಡೆ ಪಲ್ಯನೂ ಸೂಪರಾಗಿ ಬಂದಿತ್ತು. ಬಟ್ ನಾ ದೋಸೆ ಒಳಗೆ ಹಾಕಿಲ್ಲ, ಸೈಡ್ ಇಟ್ಕೊಂಡೇನಿ. ಆದ್ರಿಂದ ಮಸಾಲ ದೋಸೆ ನೋಡಿರಿ ಹೆಂಗೆ ಬಂದೈತಿ, ಕಲರ್ಫುಲ್ಲಾಗಿ ಎರಡೂ ಅಷ್ಟು ಚೆನ್ನಾಗಿ ಬಂದಿದ್ವು, ಟೇಸ್ಟು ಮಸ್ತ್ ಇತ್ತು. ಈಗ ದೋಸೆ ಮುರಿದು ತೋರಿಸ್ತೇನೆ ನಿಮ್ಗೆ, ನೋಡಿರಿ ಹೆಂಗೆ ಬಂದೈತಿ ಅಂತ. ಖಡಕ್ಕಾಗಿ ನೋಡಿದ್ರನ ಬಾಯೊಳಗೆ ನೀರು ಬರ್ಬೇಕು, ಅಷ್ಟು ಚೆನ್ನಾಗಿ ಬಂದಿತ್ತು. ಮತ್ತು ಟೇಸ್ಟು ಅಷ್ಟು ಸಖತ್ತಾಗಿತ್ತದ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂಥೇಳಿ, ಸಖತ್ತಾಗಿ ಬಂದಿತ್ತು. ನೋಡಿರಿ ಈ ಥರ ಹೆಂಗಾಗಿತ್ತು ನಂದು ರೆಸಿಪಿ ಇವತ್ತಿನ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಒಂದು ಲೈಕ್ ಮಾಡಿರಿ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಸೋದು ಮಾತ್ರ ಮರ್ಯಾಕೆ ಹೋಗ್ಬ್ಯಾಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ.